ಸಹೃದಯಿ ಕಲಾಭಿಮಾನಿಗಳಂತಹ ನಿಮ್ಮೆಲ್ಲರಿಗೂ ತಲೆಬಾಗುತ್ತಾ ಇದ್ದೇನೆ. ಲೀಲಾವತಿ ಬೈಪಡಿತ್ತಾಯರು ಅಲ್ಲದೆ ಅವರ ಪತಿಯಾದಂತಹ ಹರಿನಾರಾಯಣ ಬೈಪಡಿತ್ತಾಯರು ಇವರು ಆಗಮಿಸಿದ್ದಾರೆ. ಇಲ್ಲಿ ತನಗಾಗಿ ಬಂದು ಹಳೆಯ ಕ್ರಮದಂತೆ ಹೊಸ ಸಂಪ್ರದಾಯಕ್ಕೆ ಅವರು ಮಾರು ಹೋಗಲಿಲ್ಲ. ಬಾಮಿನಿಯನ್ನು ಎಳೆಯುವುದಾಗಲಿ ಯಾವುದೇ ರೀತಿಯಂತಹ ಹೊಸತನಕ್ಕೆ ಮಾರು ಹೋಗದೆ ಗುರುವು ಆದವನು ಶಿಷ್ಯನಿಗೆ ಹೇಗೆ ಹೇಳಿಕೊಡ್ತಾರೆ ಅದೇ ಹಳೆಯ ಪರಂಪರೆಯ ರೀತಿಯಲ್ಲಿ ಅವರು ಈ ಪ್ರಸಂಗವನ್ನು ಆಡಿ ತೋರಿಸಿದ್ದಾರೆ. ಅವರಿಗೂ ನಾನು ಚಿರಋಣಿ ಎನಿಸಿಕೊಂಡಿದ್ದೇವೆ.
ಮಲಗಿರಲು ಕಾಣುತ್ತ ಕರುಣಾಜಲಧಿ ಕೃಷ್ಣನು, ಮಲಗಿರಲು ಕಾಣುತ್ತ ಕರುಣಾಜಲಧಿ ಕೃಷ್ಣನು, ಕಮಲನೇತ್ರೆಯ ಬಳಿಗೆ ನಡೆತಂದಾಗ, ನೇತ್ರೆಯ ಬಳಿಗೆ ನಡೆತಂದಾಗ ಮಧುರ ವಚನದಲ್ಲಿ, ಮಧುರ ವಚನದಲ್ಲಿ
ಓ ಬಾಮ
ಯಾತಗೆಂದಲಿ ಮುನಿಸೀಗ ಮಾನಿನಿರನ್ನೇ, ಯಾತಗೆಂದಲಿ ಮುನಿಸೀಗ ಮಾನಿನಿರನ್ನೇ. ಆ ಆಗ ಆ ಸತ್ಯಭಾಮೆ ಯಾತಕೆನ್ನಲಿ ಮುನಿಸೀಗ ಮುನಿಸೀಗ ಯಾತಕೆನ್ನಲಿ ಮುನಿಸೀಗ ಮಾನಿನಿರನ್ನೇ ಸತ್ಯಭಾಮೆ ಸತ್ಯಭಾಮೆ. ಆ ಆ ಆ ಯಾತಗೆನ್ನಲಿ ಮುನಿಸೀಗ ಮಾನಿನಿರನ್ನೇ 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 ಸತ್ಯಭಾಮೆ. ಸಂಪ್ರೀತಿಯಿಂದಲೇ ಮಾತನಾಡೆ, ಸಂಪ್ರೀತಿಯಿಂದಲೇ ಮಾತನಾಡೆ, ಸಂಪ್ರೀತಿಯಿಂದಲೇ ಮಾತನಾಡಲ್ಲ ಮನದನ್ನೇ ಸತ್ಯಭಾಮೆ.
ಸತ್ಯಭಾಮೆ ಮಾತನಾಡೆ ಮಾತನಾಡೆ. ಸಂಪ್ರೀತಿಯಿಂದಲಿ ಮಾತನಾಡೆಲ್ಲ ಮನದಂತೆ ಸತ್ಯಭಾಮೆ. ಜಾತಕೆನ್ನಲ್ಲಿ ಮುನಿಸೀಗ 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 ಮಾನಿನಿ ನಮ್ಮೆ ಸತ್ಯಭಾಮೆ. ಆ
ಓ ಬಾಮ,
ಕೃಷ್ಣಯ್ಯ ಹೋಗಮ್ಮ,
ಯಾರು?
ನೀವೆಂತ ಅಂದ್ರಿ? ನಾನು ಹಾಗೆ ಕರ್ದೆ.
ನಾನು ಓ ಭಾಮ ಅಂತ ಕರೆದದ್ದು.
ಮತ್ ನಾ ಎಂತ ಹೇಳ್ದೆ?
ನೀ ಅಂತ ಹೇಳಿದೆ ನೆನಪು ಮಾಡ್ಕೋ.
ಓ, ನೀವು ನಿಮ್ಮ ಹೆಂಡತಿ ಕರ್ದದ್ದಲ್ಲ.
ಏನೇ ಇದು? ಯಾವತ್ತೂ ನಾನು ಹೀಗೆ ಬರುವಾಗ ನೀನ್ ಹೀಗಿದ್ದವಳು ಅಲ್ವೇ ಅಲ್ಲ.
ಅದರಲ್ಲೂ ಅದರಲ್ಲೂ ಹೆಚ್ಚು ಕಡಿಮೆ ಆ ಸೀರೆನೂ ಅದೇ ರೀತಿ ಉಟ್ಕೋ ಸಾಧ್ಯ ಇಲ್ಲ ಅವರು.
ಮೋರ್ ಹೌದು, ರಾತ್ರಿ ಮಲಗುವಾಗಲೂ ಮೈ ಮೇಲೆಲ್ಲ ಒಡವೆ ಹೇರ್ಕೊಂಡೇ ಮಲಗುವವಳು ಇರು.
ಹೌದು, ನಿಮ್ಮನೆಯವರು.
ಹೌದು, ಇವತ್ತು ಹಾಗಲ್ಲ.
ಹಾ
ಹಗಲು ಹೊತ್ತಿನಲ್ಲಿ ಎಲ್ಲವನ್ನೂ ಬೆಚ್ಚಿ ಪೆಟ್ಟಿಗೆಯೊಳಗೆ ಹಾಕಿದ್ದಾಳೋ ಏನು.
ಹೌದು,
ಮುಖವನ್ನ ಗಂಟು ಹಾಕಿಕೊಂಡಿದ್ದೀಯಾ, ಕಣ್ಣಿನಲ್ಲಿ ಕೆಂಡ ದುಂಡೆ ಕಾಣ್ತಾ ಉಂಟು.
ಉಂಡೆ ಉಂಡೆ.
ಕೆಂಡ ದುಂಡೆ.
ಹೌದು.
ಮಾಮ, ಏನೇ ಇದು? ನಾನು ಮಾತಾಡಿಸಿದ್ರು ಕೇಳದೇ ಇದ್ದವರ ಹಾಗೆ, ನನ್ನನ್ನ ನೋಡಿಯೂ ನೋಡದೇ ಇದ್ದವರ ಹಾಗೆ ಮುಖವನ್ನು ತಿರುಗಿಸ್ತಾ ಇದ್ದೀಯಲ್ಲ. ಅಷ್ಟು ಅಲ್ಲ, ಅಷ್ಟು ಸಿಟ್ಟು ನನ್ನ ಮೇಲೆ ಯಾಕೆ ಅಂತ ಮಾತಾಡು.
ಅಯ್ಯೋ ಅಲ್ಲ ಕೃಷ್ಣ, ನೀನು ನಿಂತ್ಕೊಂಡೇ ಮಾತಾಡು ಸಾಯಿ, ಅದು ರಗಳೆ ಬೇಡ ಅದು. ಹಾ, ಅವ್ರಿಗೆ ಕೇಳ್ತದೆ, ನೀವು ಮಾತಾಡಿ.
ಮಾಮ, ಮಾಮ, ಅಂತ ಅಪರಾಧ ನನ್ನಿಂದ ಆದದ್ದು ಏನಂತ ಬೇಕಲ್ಲ ಸಿಟ್ಟು ಮಾಡ್ಕೊಳ್ಳುವಷ್ಟು.
ಹಾ ಹೌದು.
ಒಂದು ಮಧುರ ಮಾತನಾಡೆ, ಅದನ್ನು ಕೇಳದೆ ನಾನು ಹೇಗೆ ಬಸವಳಿದು ಹೋಗಿದ್ದೇನೆ ನೋಡು.
ಸಖಿ, ಈ ಹೊತ್ತಿಗೆ ನಾನು ನಿನ್ನಲ್ಲಿ ಮಾತಾಡುದು, ಬಂದವರ ಹತ್ರ ಮಾತಾಡುವುದಲ್ಲ.
ಅದರಲ್ಲೂ
ನನಗೊಂದು ಉಪಕಾರ ಮಾಡ್ಬೇಕು ನೀನು. ಕೇಳ್ಬೇಕೀಗ ನೀನು ಅವ್ರ ಹತ್ರ ಯಾಕೆ ಬಂದದ್ದು ಅಂತ.
ಯಾಕೆಲ್ಲಿಗೈ ತಂದನಿವನು,
ಯಾಕೆ ಬಂದ
ಯಾಕಿಲ್ಲಿಗೈ ತಂದನಿವನು, ನೀರೇ ನೀ ಕೇಳೆ, ನೀರೇ ನೀ ಕೇಳೆ ಬಂದ ಕಾರ್ಯವನು, ನೀರೇ ನೀ ಕೇಳೆ ಬಂದ ಕಾರ್ಯವನು.
ಕೇಳು.
ಆಗ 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 ಆ ಯಾಕಿಲ್ಲಿಗೆ ಐತಂದ ಇವನು, ಯಾಕಿಲ್ಲಿಗೆ ಐತಂದ ಇವನು?
ಇವನು
ನೀರೇ ನೀ ಕೇಳೆ ಬಂದ ಕಾರ್ಯವನು,
ನೀರೇ
ನೀರೇ ನೀ ಕೇಳೆ ಬಂದ ಕಾರ್ಯವನು.
ಅದು ವಾಣಿ ಆಗ್ತದೆ.
ಆ ಆ ಆ ಆ ಕನ್ನೆಗೆಣೆಯು ನಾನಲ್ಲ ಎಂಬುದ ಕಂಡು,
ಅಲ್ವೇನೆ?
ಆ ಕನ್ನೆಗೆಣೆಯು ನಾನಲ್ಲ ಎಂಬುದ ಕಂಡು, ನಾನಲ್ಲ ಎಂಬುದ ಕಂಡು, ಬೇಕಾದ ವಸ್ತುವನವಳಿಗಿಯದೆ ತಾನೇ,
ನಾನಲ್ಲ. ಬೇಕಾದ ವಸ್ತುವ
ಅವಳಿಗಿಯದೆ ತಾನೇ,
ಯಾನು?
ಯಾಕಿಲ್ಲಿಗೈ ತಂದನು? ಆ ಕನ್ನೆಗೆಣೆಯು ನಾನಲ್ಲವೆಂಬುದ ಕಾಣು, ಬೇಕಾದ ವಸ್ತುವನವಳಿಗಿಯದೆ ತಾನೇ, ಬೇಕಾದ ವಸ್ತುವನವಳಿಗಿಯದೆ ತಾನೇ, ಯಾಕಿಲ್ಲಿಗೈ ತಂದನು? ಈ ಕೇಳೆ ಬಂದ ಕಾರ್ಯವನ್ನು.
ಸಖಿ, ನಾನು ಬಂದವರ ಹತ್ರ ಮಾತಾಡುವವಳಲ್ಲ, ಮಾತಾಡುವಂತಹ ಮನಸ್ಥಿತಿಯು ನನ್ನದಲ್ಲ, ಮಾತನಾಡುವಂತಹ ಅರ್ಹತೆ ಏನು ಸರಿ ನಿಂತ್ಕೊಳ್ಳಿಕ್ಕೆ ಆಗುದಿಲ್ವಾ?
ಓ ಹ್ಮ್ ಹೌದು, ನಾನು ಸರಿ ನಿಂತ್ಕೊಂಡಿದ್ದೇನೆ. ಹ್ಮ್ ಹ್ಮ್
ಈ ಹೊತ್ತಿಗೆ ಅವರಿಗೆ ನನ್ನ ವಿಚಾರ ಮುಟ್ಟಬೇಕಲ್ಲ, ನನ್ನ ನೀನು ಮಾತಾಡಬೇಕು, ದೂರ
ಹ್ಮ್ ಹಾ
ಏ ದೇವ್ರೇ,
ನನ್ನ ಪರವಾಗಿ ನೀನು ಮಾತಾಡಬೇಕು.
ಹ್ಮ್ ಹ್ಮ್ ಹ್ಮ್
ಬೈಲಿ ನಿಂತ್ಕೋ.
ಏ ಮಕರಂದ, ಆ ಕಡೆಯಿಂದ ಪರವಾಗಿ ಬರ್ತಾ ಉಂಟು,
ಓ ನಮ್ಮ ಈ ಕಡೆಗೇನು ಪರವಾಗಿಲ್ವಾ?
ಸಖಿ,
ಓ,
ನನ್ನ ಪರವಾಗಿ ನೀ ಮಾತಾಡು.
ನಿಮ್ಗೆ ತಲೆ ಬಿಸಿ ಬೇಡ.
ಯಾಕೆ ಬಂದದ್ದು ಕೇಳು.
ಯಾಕೆ ಬಂದಿದ್ದು?
ಯಾಕೆ ಬಂದದ್ದು?
ಹೆಂಡತಿ ಮನೆಗೆ ಬಾರದೆ ಮತ್ತೆ ಎಲ್ಲಿಗೆ ಹೋಗ್ಬೇಕಾಗಿತ್ತಂತೆ?
ಹೆಂಡತಿ ಮನೆ ಬರದೆ ಮತ್ತೆ ಎಲ್ಲಿ ಹೋಗುದ?
ಸುಮ್ಮನೆ ಅದೆಲ್ಲ ಇನ್ನು ಹೇಳುದ?
ಅವ್ರ ಹತ್ರ ಹೇಳಿ ಸಾಯಿ.
ಹೆಂಡತಿ ಮನೆಗೆ ಬರ್ತೀನಿ, ಇನ್ನು ಎಲ್ಲಿಗೆ ಹೋಗುವುದು?
ಅಲ್ಲಿಗೆ ಹೋಗಬೇಕಿತ್ತು, ಅವಳಿದ್ದಲ್ಲ, ಅವಳಿದ್ದಲ್ಲಿಗೆ ಹೋಗಬೇಕಿತ್ತು,
ಅಲ್ಲಿಗೆ ಹೋಗ್ಬೇಕಿತ್ತು, ಅವಳಿದ್ದಲ್ಲ, ಅವಳಿದ್ದಲ್ಲಿ ಹೋಗ್ಬೇಕಿತ್ತು.
ನೀ ಮೆಲ್ಲಗೆಳೆ, ನಮ್ಮೊಳಗೆ ಎಂತ ಆಗಿದೆಯಾ? ಅಲ್ಲಿಗೆ ಹೋಗ್ಬೇಕಿತ್ತು, ಅಲ್ಲೇ ಹೋಗ್ಬೇಕಿತ್ತು, ಇಲ್ಲಾಕೆ ಬಂದದ್ದು?
ಅಲ್ಲಿಗಂದ್ರೆ ಅವಳಿದ್ದವಳು ಅಂತ ಹೇಳಿದ್ರೆ ಎಲ್ಲಿಗೆ?
ಅವಳು ಅದೇ ಎಲ್ಲಿಗೆ?
ಅವಳು ಅಂದ್ರೆ ಎಲ್ಲಿಗೆ?
ಗೊತ್ತಿಲ್ವಾ?
ನಿನಗೆ ಕರ್ಮ ತೀರೋಗ್ಲಿ. ನೀ ನೀ ಅಷ್ಟೆಲ್ಲ ತಕೋಬೇಡ.
ಬರ್ರ ಪರ್ರ ಪರ್ರ
ಪರವೇ ಪರಲ್ಲ ಉಷ್ಣ. ನಾ ಎಂತ ಸಾಯುದು ಈಗ?
ನೀ ಮಾತಾಡು, ಅಭಿನಯವನ್ನು ಮಾಡದೆ ಹೋದ್ರೆ ಸಾಕು.
ಹಾ, ಎಂತ ಆಯ್ತದ ವಿಷಯ?
ಎಂತದು?
ಗೊತ್ತಿಲ್ವಾ? ಚಂದದವಳು, ಕುಲವತಿ, ರೂಪವತಿ, ಹಾಗಿದ್ದವಳು, ಹೀಗಿದ್ದವಳು, ಅಲ್ಲಿಗೆ
ಚಂದದವಳು, ಕುಲವತಿ, ರೂಪವತಿ, ಹಾಗಿದ್ದವಳು, ಹೀಗಿದ್ದವಳು,
ಹೆಚ್ಚು ಕಡಿಮೆ ಆದ್ರೂ ಒಯ್ದ್ರಿ ನಾ ತೋರಿಸ್ಬೇಕು. ಸ್ವಲ್ಪ ಕಡಿಮೆ ತಕೋ. ಅರ್ಥ ಆಯ್ತಲ್ಲ?
ಅಷ್ಟು ಚಂದದವಳು ರೂಪವತಿ ಯಾರಂತ ಕೇಳೋ.
ಯಾರಂತ
ಯಾರಂತೆ?
ಬೇಕಾದಂತ ವಸ್ತುವನ್ನು ಕೊಟ್ಟು ಅವಳನ್ನು ಚಂದ ಮಾಡಿ ಶೃಂಗರಿಸಿ ಅವಳನ್ನು ಬೇಕಾದ ರೀತಿಯಲ್ಲಿ ನಲ್ಲಿ ನಲಿದು ಅವಳಿಗೆ ಬೇಕಾದದ್ದು ಕೊಟ್ಟು ಸಂತೋಷದಿಂದ ಮೆರೆದಾಡುವುದಕ್ಕಾಗುತ್ತದೆ. ಅವಳಿಂದಲೇ ಹೋಗ್ಲಿಕ್ಕಾಗುದಿಲ್ವಾ?
ಬೇಕಾದ ವಸ್ತುವನ್ನ ಕೊಟ್ಟು
ಬೇಕಾದ ವಸ್ತು ಅಂತ ಹೇಳಿದ್ರೆ ಯಾವುದು? ನಾನು ಕೊಟ್ಟದ್ದು ಯಾರಿಗೆ? ಸರಿ ಕೇಳೋ.
ನಿನಗೆ ಬಾಯಿ ಬರುವುದಿಲ್ಲ ನಿನಗೆ
ಸಮಯ ಮಾತಾಡ್ ಸಾಯೇ, ಸಮಯ ಹಾಳಾಗ್ತದೆ ಅಂತ ಹೀಗೆ ಮಾಡ್ದೆ ಹೇಳೆ. ಹಾ ಹಾ,
ಹಾ ಹಾ ಯಾರಿಗೆ?
ಗೊತ್ತಿಲ್ವಾ? ನಾ ನಾನು ಅವಳ ಹೆಸರು ಹೇಳುವುದಿಲ್ಲ.
ಹಾ
ಅವಳ ಹೆಸರು ಹೇಳುವುದಕ್ಕೆ ನನಗೆ ಹೇಸಿಗೆ ಆಗುತ್ತದೆ.
ಅಯ್ಯೋ, ನಾನು ಅವಳ ಹೆಸರು ಹೇಳು.
ಅಂತವಳು ಒಬ್ಬಳು ಇಲ್ಲಿದ್ದಾಳೆ ಕೇಳೋ.
ಅಂತವಳು ಒಬ್ಳು ಇಲ್ಲಿದ್ದಾಳ.
ಇದ್ದಾಳೆ, ಎಂತವಳು ಗೊತ್ತಾ ಅವಳು? ಬಹಳ ಯೋಗ್ಯತೆ ಉಂಟು ಅವಳಿಗೆ.
ಹಾ
ಜಗಳವ ಗಂಟಿಕ್ಕುವವನು ಜಗಳವ ಗಂಟಿಕ್ಕುವವಳು ಜಗಳವ ಗಂಟಿಕ್ಕುವವಳು ಬಂದು ಮೊಗದಿಚ್ಛೆಯಾಡಿ ದಾನದನು, ಬಂದು ಮೊಗದಿಚ್ಛೆಯಾಡಿ ದಾನದನು. ಮಿಗೆ ಕೇಳಿ ತನ್ನ ಕಾಂತಕ್ಕೆ ಬೇಡುದುದಯಿತ್ತು, ಮಿಗೆ ಕೇಳಿ ತನ್ನ ಕಾಂತಕ್ಕೆ ಬೇಡುದುದಯಿತ್ತು. ಸೊಗಸಿನಿಂದಿಲಿರ್ದು ತುಗುಡವ ತೋರುತ್ತ, ಸೊಗಸಿನಿಂದಲಿರ್ದು ತುಗುಡವ ತೋರುತ್ತ. ಯಾಕಿಲ್ಲಿ ಕೈ ತಂದ ನೀವನು ನೀರನಿ ಕೇಳ ಬಂದ ಕಾರ್ಯವನು, ನೀರನಿ ಕೇಳೆ ಬಂದ ಕಾರ್ಯವನು.
ಅವಳ ಹೆಸರು ಹೇಳುವುದಕ್ಕಾಗುವುದಿಲ್ಲ. ಯಾಕೆ?
ಹ್ಮ್
ಅವಳಿಗೆ ಬೇಕಾದ್ದು ಕೊಡುವುದಕ್ಕೆ ಕಾರಣ ಒಬ್ಬ ಇದ್ದಾನೆ.
ಹ್ಮ್ ಇವ್ರ ಮೊಮ್ಮಗ ಬಂದಿದ್ನಲ್ಲ,
ಇವರ ಮೊಮ್ಮಗ ಬಂದಿದ್ನಲ್ಲ,
ಯಾರು?
ಯಾರು?
ಗೊತ್ತಿಲ್ವಾ?
ಹ್ಮ್
ಆ ನಾರದ ಇವರಿಗೆ ಏನಾಗಬೇಕಂತೆ? ಮೊಮ್ಮಗನೇ ಆಗಬೇಕು.
ಆ ನಾರದ.
ಹಾ ಹಾ
ಹಾಗೆ
ಹಾ ಹಾ
ಹೌದಾ? ಆ ನಾರದ ಬಂದು ಹೇಳಿದ ಕ್ಷಣದಲ್ಲಿ ಹೆರವರ ಮಾತನ್ನು ಕೇಳಿ, ಅವರ ಕೊಂಡೆಯ ನುಡಿಗಳನ್ನು ಕೇಳಿ ಬೇಕಾದ್ದನ್ನು ಕೊಡುವುದಕ್ಕಾಗುತ್ತದಲ್ಲ.
ಹಾ ಹಾ
ಅದು ಯಾರ್ಯಾರ ಮಾತು ಕೇಳಿಕೊಂಡು ನಡೆಯುವವರು ಇಲ್ಲಿಗೆ ಬಂದದ್ದು ಆದ್ರೂ ಯಾಕೆ
ಇಲ್ಲಿಗೆ ಬಂದದ್ದು ಯಾಕೆ?
ಯಾಕೆ?
ಅದಕ್ಕಾಗಿ ನಿನಗೆ ಸಿಟ್ಟೇನೆ.
ಗೊತ್ತಾಗ್ಲಿಲ್ವಾ? ಒಬ್ಬಳಿದ್ದಾಳೆ, ಮಾನ ಬಿಟ್ಟವಳು, ಮರ್ಯಾದೆ ಬಿಟ್ಟವಳು, ಲಜ್ಜೆಗೆಟ್ಟವಳು, ಆದರೂ ಊರಿಗೆ ದೊಡ್ಡವಳು.
ಯಾರು? ಮಾನ ಬಿಟ್ಟವಳು, ಮರ್ಯಾದೆ ಬಿಟ್ಟವಳು, ಲಜ್ಜೆಗೆಟ್ಟವಳು, ಆದರೂ ಊರಿಗೆ ದೊಡ್ಡವಳು,
ನಮಗೆ ಅಂತವ್ರು ಬಹಳ ಜನ ಗೊತ್ತು, ಅದ್ರಲ್ಲಿ ಯಾರು
ಕೇಳಿ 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 ಯಾರು ಕೇಳಿ ಯಾರು ಕೇಳಿ?
ಗೊತ್ತಾಯ್ತಲ್ಲ ವಿಷಯ,
ಅಂತವ್ರು ಯಾರು ಅಂತ ಗೊತ್ತಾಗ್ಲಿಲ್ಲ ಅಂತ ಹೇಳೋ.
ಗೊತ್ತಾಗಲಿಲ್ಲ ಅಂತ
ಕಳವಿನಿಂದ ಬಂದವಳು,
ಕಳವಿನಿಂದ ಬಂದವಳು.
ಬೆಂಗಡೆಗಳು ಎಂತದ್ದು ಗೊತ್ತಿಲ್ಲ ನಂಗೆ, ಕಳವಿನಿಂದ ಬಂದದ್ದು.
ಗೊತ್ತಿಲ್ವಾ? ಗೊತ್ತಿಲ್ವೇನೆ?
ಗೊತ್ತಿಲ್ಲ ಅಂತೆ.
ಒಬ್ಬಳಿದ್ಲು, ಇಷ್ಟು ಸಣ್ಣ ಹುಡುಗಿ, ಅಪ್ಪನ ತೊಡೆ ಮೇಲೆ ಕೂತ್ಕೊಂಡಿದ್ಲು.
ಒಬ್ಳಿದ್ಲು, ಇಷ್ಟು ಸಣ್ಣ ಹುಡುಗಿ, ತೊಡೆ ಮೇಲೆ.
ಅಲ್ಲಿಗೊಬ್ಬ ಬಂದ, ಇವರ ಗುಣಗಾನ ಮಾಡಿದ.
ಅಲ್ಲಿಗೊಬ್ಬ ಬಂದ, ಇವರ ಗುಣಗಾನ.
ಅಲ್ಲಿಗೆ ಇವಳಿಗೆ ತಲೆ ಹಾಳಾಯಿತು.
ಅಯ್ಯೋ,
ಅಲ್ಲಿಗೆ ಕೃಷ್ಣ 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 ಅಂತ ಇವಳಿಗೆ ಪ್ರೀತಿ ಮೂಡಿದಂತೆ.
ಹ
ಓ, ಅಷ್ಟಾದ್ಮೇಲೆ ತಲೆ ಕೂದಲೆಲ್ಲ ಬಿಡಿಸಿ ಹರಡ್ಕೊಂಡು ಅವರು ಇದಾದದ್ದ
ಪರವಾಗಿ ಮಾತಾಡುವವರು ಪ್ರಶ್ನೆ ಮಾಡಬಾರ್ದು.
ಗೊತ್ತಾಯ್ತಾ? ಅಧಿಕ ಪ್ರಸಂಗ ಮಾಡಿದ್ರೆ ಮನೆಯಲ್ಲಿ ನೋಡ್ಕೊಳ್ತೇನೆ.
ಪ್ರಸಂಗವೇ ಹೀಗಲ್ಲ, ಹೀಗಲ್ಲ.
ಹಾಗಾದ್ರೆ ತೊಡೆಯ ಮೇಲೆ ಕುಳಿತಂತ ಅಷ್ಟು ಸಣ್ಣ ಹುಡುಗಿಗೆ ಪ್ರೀತಿ ಪ್ರೇಮ ಮೂಡಿತು.
ಹ್ಮ್ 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 ಹ್ಮ್
ಮೂಡಿದ ಮೇಲೆ ಕೃಷ್ಣ ಕೃಷ್ಣ ಅಂತ ಜಪ ಮಾಡಿದ್ಲು. ಆಮೇಲೆ ಬೆಳೆದು ದೊಡ್ಡವಳಾದ್ಲು. ಅಪ್ಪ ಮದುವೆ ನಿಶ್ಚಯ ನಿಶ್ಚಯ ಮಾಡಿದ್ದು, ಅಣ್ಣ ಮದುವೆ ನಿಶ್ಚಯ ಮಾಡಿದ್ದು ಒಬ್ಬನಿಗೆ.
ಒಬ್ಬನಿಗೆ.
ಇವಳಿಗೆ ಮದುವೆ ಆಗ್ಲಿಕ್ಕೆ ಮನಸ್ಸಿಲ್ಲ.
ಹ್ಮ್ ಹ್ಮ್
ಬರ್ಲ ಪ್ರೇಮ ಪತ್ರ. ಪ್ರಪಂಚ ಮುಖಕ್ಕೆ ಪ್ರೇಮ ಪತ್ರದ ಮೊದಲ ಪಾಠ ಹೇಳಿಕೊಟ್ಟಂತ ಒಬ್ಬಳು ಪುಣ್ಯಾತ್ಮ ಇದ್ದಾಳೆ.
ಆ ಮಟ್ಟಿಗೆ ಅವರಿಗೆ ನಾವು ಹೆಣ್ಮಕ್ಳು ಧನ್ಯವಾದ ಹೇಳಬೇಕು.
ಹಾ,
ಹಾ
ಎಂತದಕ್ಕೆ?
ಅದರಲ್ಲಿಯೂ ಪ್ರೀತಿಸ್ತಿರುವಂತಹ ಪ್ರೇಮಿಸ್ತಿರುವಂತಹ ಹೆಣ್ಣು ಗಂಡುಗಳಿಗೆ ಅವರವರ ಅಂತರಂಗವನ್ನು ಹಂಚಿಕೊಳ್ಳುವುದಕ್ಕೆ ಇದೊಂದು ದಾರಿ ಉಂಟು ಅಂತ ತೋರಿಸಿಕೊಟ್ಟಂತಹ ಪುಣ್ಯಾತ್ಮ.
ಹಾ, ಹ್ಮ್, ಪ್ರೀತಿ ಪ್ರೇಮ ಅಂತೆ.
ಹಾ, ಅದೇ ಹೆಣ್ಣು ಮಕ್ಕಳು ಮದುವೆ ಆದ ಹೆಣ್ಣು ಸಿಗಲ್ಲ. ಹಾ,
ಹಾಗೆ ಕೇಳ್ತೀರಾ?
ಈಗ ಈಗ ಪ್ರೀತಿ ಪ್ರೇಮಕ್ಕೆಲ್ಲ ದಾರಿ ಮಾಡಿಕೊಟ್ಟವಳ ಅವಳ.
ಹಾ,
ಈ ಪ್ರೀತಿ ಪ್ರೇಮದಿಂದ ಎಷ್ಟೆಲ್ಲ ಆತ್ಮಹತ್ಯೆ ಆಗುತ್ತದೋ ಆ ಪಾಪ ಎಲ್ಲ ಬಂದು ಕೂತ್ಕೊಳ್ಳೋದು ಅವಳ ತಲೆ ಮೇಲೆ.
ಹೌದಲ್ಲ?
ಹಾ
ಹಾ
ಆದರೆ ಆ ಸಂದರ್ಭ
ಹಾ.
ಹಾ
ಹಾ ಹಾ ಈಗ ಆ ವಿಷಯ ಗೊತ್ತಾಯ್ತಲ್ಲ ನಿಮ್ಗೆ?
ಆಮೇಲೆ ಅಣ್ಣ ಮದುವೆ ನಿಶ್ಚಯ ಮಾಡಿದ್ರು.
ಹಾ ಆಮೇಲೆ
ಒಂದು ಬ್ರಾಹ್ಮಣನ, ಸುದೇವ ಎನ್ನುವಂತ ಬ್ರಾಹ್ಮಣನ ಕುರಿತಾಗಿ ಅವನ ಕೈಯಲ್ಲಿ ಪತ್ರವನ್ನು ಕೊಟ್ಟು ಕಳಿಸಿ ಇಲ್ಲಿಗೆ ಬ ಇಲ್ಲಿಗೆ ಮುಟ್ಟಿಸಿ ಕಾಳಿ ಪೂಜೆಗೆ ಅಂತ ಹೋಗಿ ದೇವರಿಗೆ ನಮಸ್ಕಾರ ಮಾಡಿ ತಲೆ ಎತ್ತುವಾಗ ತನಗೆ ಬೇಕಾದ ಚಂದದ ಹುಡುಗನಿಗೆ ಮಾಲೆ ಹಾಕಿ ಅಣ್ಣನ ಮುಖಕ್ಕೆ ಮಸಿ ಬಳಿದು ಮದುವೆಯ ನಿಶ್ಚಯ ಆದಂತ ಹುಡುಗನನ್ನು ಒಪ್ಪದೆ ಮತ್ತೊಬ್ಬನ ಜೊತೆಯಲ್ಲಿ ಓಡಿ ಬಂದವಳೊಬ್ಬಳು ಇದ್ದಾಳಲ್ಲ ಇಲ್ಲಿಗೆ, ಅವಳಲ್ಲಿ ಹೋಗಬೇಕಿತ್ತು.
ಅಣ್ಣ ಹ್ಮ್ ಇದ್ದಾಳಲ್ಲ,
ಅಲ್ಲಿ ಹೋಗ್ಬೇಕಾಗಿತ್ತಂತೆ.
ಅದಕ್ಕೆ ಹುಡುಗಿ ಇಷ್ಟು ಸಿಟ್ಟು ಬಂದದ್ದ?
ಹಾ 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 ಹಾ
ಆದ್ರಿಂದಲಾಗಿ ನನ್ನಲ್ಲಿ ಮಾತಾಡುವುದು ಬೇಡ, ಅಲ್ಲಿಗೆ ಹೋಗೋದು ಕೇಳು, ಅಲ್ಲಿಗೆ ಹೋಗೋದು ಕೇಳು.
ನನ್ನ ಹತ್ರ ಮಾತಾಡೋದು ಬೇಡ, ಅಲ್ಲಿಗೆ ಹೋಗು.
ಏನೇ ಬಾಮ ಇದು, ಯಾಕೆ ಇಷ್ಟು ಸಿಟ್ಟು ನಿನಗೆ?
ಸಿಟ್ಟು ಮಾಡಲು ಬೇಡ ಸಿಟ್ಟು ಮಾಡಲು ಬೇಡ ಸುಗುಣೆ ಸಂಪನ್ನೆ. ಆ ಆ ಆ ಆ ಸಿಟ್ಟು ಮಾಡಲು ಬೇಡ ಸುಗುಣೆ ಸಂಪನ್ನೆ, ನೀ ಸಿಟ್ಟು ಮಾಡಲು ಬೇಡ ಸುಗುಣೆ ಸಂಪನ್ನೆ.
ನೋಡೆ ನೋಡೆ ಒಮ್ಮೆ
ಪಟ್ಟದ ರಾಣಿಗೆ ಪರಮ ಕಲ್ಯಾಣಿ,
ನಾನೇನ್ ಮಾಡೋದು?
ಪಟ್ಟದ ರಾಣಿ ಕೇಳ್ ಪರಮ ಕಲ್ಯಾಣಿ,
ನನಗ್ ಪೆಟ್ಟು.
ಪಟ್ಟದ ರಾಣಿ ಕೇಳ್ ಪರಮ ಕಲ್ಯಾಣಿ. ವನಜದಳಾಂಬಕಿ ನಿನ್ನ ಮಾತುಗಳೀಗ, ವನಜದಳಾಂಬಕಿ ನಿನ್ನ ಮಾತುಗಳೀಗ
ನನಗೆ
ಮನಕ್ಕೆ ಸಂಶಯವಾಗಿ ತೋರುತ್ತಲಿರುತ್ತಿದೆ, ಮನಕ್ಕೆ ಸಂಶಯವಾಗಿ ತೋರುತ್ತಲಿರುತ್ತಿದೆ. ವಿನಯದಿ ನೆಲೆಯ ಬೇಳು ನೀನಲ್ಲದಿರು ನೆನಗಾರು ಪ್ರಿಯದವಳು. ವಿನಯದಿ ನೆಲೆಯ ಬೇಳು ನೀನಲ್ಲದಿರು ನೆನಗಾರು ಪ್ರಿಯದವಳು. ಅಂಜಳಿಗಿತ್ತ ಘನ ವಸ್ತುವೇನು ವಿಸ್ತರಿಸು ವಿಘದುಳು. ಸಿಟ್ಟು ಮಾಡಲು ಬೇಡ ಸುಗುಣೆ ಸಂಪನ್ನೆ, ಸಿಟ್ಟು ಮಾಡಲು ಬೇಡ ಸುಗುಣೆ ಸಂಪನ್ನೆ. ದೊಂತನ ದಿನ್ನತೈ ದೀಂತನ ದಿನ್ನತೈ ತೈ ತಿನ್ನತೈ ದೀಂತನ ದಿನ್ನತೈ.
ತೋತನ ದಿನ್ನತೈ ದೀತನ ದಿನ್ನ ತತ್ತುಂ ದೀತನ ದಿನ್ನತೈ ತೋತನ ತನ ತೋತನ ದಿನ್ನತೈ ದೀತನ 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 ದಿನ್ನತೈ ತದೈ ದಿನ ತೈ ತದೈ ದಿನ ತೈ ತದೈ ದಿನ ತೈ ತದೈ ದಿನ ತೈ ತೈ ದಿನ ತಾ ದಿನ ತೈ ದಿನ ತಾ ದಿನ ತೈ ದಿನ ತಾ ದಿನ.